ಮಾರ್ಚ್ 27, 1625ರಲ್ಲಿ ಮೊದಲನೆಯ ಚಾರ್ಲ್ಸ್ ಇಂಗ್ಲೆಂಡ್, ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ದೇಶಗಳ ರಾಜನಾಗೋದರ ಜೊತೆಗೆ ಫ್ರಾನ್ಸಿನ ರಾಜತತ್ವದ ಹಕ್ಕು ತನ್ನದೆಂದು ಪ್ರತಿಪಾದಿಸಿದ್ದು ಇದೇ ದಿನ. ಇದೇ ಮಾರ್ಚ್ 27, 1871ರಲ್ಲಿ ಪ್ರಥಮ ಅಂತಾರಾಷ್ಟ್ರೀಯ ರಗ್ಬಿ ಫುಟ್ಬಾಲ್ ಪಂದ್ಯವು ಸ್ಕಾಟ್ಲೆಂಡ್ ಮತ್ತು ಇಂಗ್ಲೆಂಡ್ ತಂಡಗಳ ನಡುವೆ ಎಡಿನ್ಬರ್ಗ್ ನಗರದ ರೇಬರ್ನ್ ಪ್ಲೇಸ್ನಲ್ಲಿ ನಡೆಯಿತು. ಇದೇ ದಿನ 1958ರಲ್ಲಿ ನಿಕಿತಾ ಕ್ರುಶ್ಚೇವ್ ಅವರು ಕಮ್ಯುನಿಸ್ಟ್ ಪಕ್ಷದ ಮೊದಲ ಕಾರ್ಯದರ್ಶಿ ಮತ್ತು ಸೋವಿಯತ್ ಪ್ರಧಾನಿಯಾಗಿ ಆಯ್ಕೆಗೊಂಡಿದ್ದು ಇದೇ ದಿನ. 1977ರಲ್ಲಿ ದಟ್ಟವಾದ ಮಂಜಿನಿಂದ ಕ್ಯಾನರಿ ದ್ವೀಪಗಳಲ್ಲಿನ ಟೆನೆರಿಫ್ ವಿಮಾನ ನಿಲ್ದಾಣದಲ್ಲಿ, ಅಂದ್ರೆ ಈಗಿನ ಟೆನೆರಿಫ್ ಉತ್ತರ ವಿಮಾನ ನಿಲ್ದಾಣ ಮತ್ತು ರನ್ವೇಯಲ್ಲಿ 2 ಬೋಯಿಂಗ್ 747 ವಿಮಾನ ಪರಸ್ಪರ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಎರಡು ವಿಮಾನಗಳಲ್ಲಿದ್ದಂತಹ 583 ಮಂದಿ ನಿಧನರಾದರು. ಇವುಗಳಲ್ಲಿ ಒಂದು ವಿಮಾನದಲ್ಲಿದ್ದ 61 ಜನ ಬದುಕುಳಿದ ಘಟನೆ ನಡೆದಿದ್ದು ಇದೇ ದಿನ. 1998ರಲ್ಲಿ ಅಮೆರಿಕದ ಆಹಾರ ಮತ್ತು ಔಷಧ ನಿಯಂತ್ರಣ ಮಂಡಳಿಯು ವಯಾಗರ ಔಷಧಕ್ಕೆ ಪರವಾನಗಿ ನೀಡಿದ್ದು ಕೂಡ ಇದೇ ದಿನ. 2006ರಲ್ಲಿ ಭಾರತದ ಗಗನ್ ನಾರಂಗ್ ಅವರು ಚೀನಾದ ಗುವಾಂಗ್ ಜೋನಲ್ಲಿ ISSF ವಿಶ್ವಕಪ್ ಶೂಟಿಂಗ್ ಸ್ಪರ್ಧೆಯಲ್ಲಿ ಸ್ವರ್ಣ ಪದಕ ಗೆದ್ದು 2008ರ ಬೀಜಿಂಗ್ ಒಲಿಂಪಿಕ್ ಕೂಟಕ್ಕೆ ನೇರ ಅರ್ಹತೆ ಗಿಟ್ಟಿಸಿಕೊಂಡ ಭಾರತದ ಮೊದಲ ಸ್ಪರ್ಧಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು.